ಕೆಲವು ಸರ್ಕಾರಿ ಯೋಜನೆಗಳನ್ನ ಪಡೆಯುವಲ್ಲಿ ಬಡವ ಫಲಾನುಭವಿಗಳ ಪರಿಸ್ಥಿತಿ ಹೇಳತೀರದು. ಒಂದೆಡೆ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡುತ್ತಿಲ್ಲ ಎನ್ನುವ ಗಾದೆ ಮಾತಿನಂತೆ ವಸತಿ ರಹಿತ ಪರಿಶಿಷ್ಟ ಜನಾಂಗಕ್ಕೆ ಮೀಸಲಿಟ್ಟಿದ್ದ ನಿವೇಶನಗಳನ್ನ ನೀಡಲು ಹಿಂದೆ ಜರಿಯುತ್ತಿರುವ ಅಧಿಕಾರಿಗಳ ವಿರುದ್ಧ ಫಲಾನುಭವಿಗಳು ಆಕ್ರೋಶ ಹೊರಹಾಕಿದ ಘಟನೆ ಮುಂಡರಗಿ ಪಟ್ಟಣದಲ್ಲಿ ನಡೆದಿದೆ.
ಇಲ್ಲಿ ಮಾದರ ಸಮಾಜಕ್ಕೆ ಏನು ಉತ್ತಾರಗಳನ್ನು ಕೊಟ್ಟಿಲ್ಲ ಎನ್ನುವ ಒಂದು ಮನವಿಯನ್ನು ಸಲ್ಲಿಸಿರ್ತಾರೆ. ಇದನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೇವೆ ಹಾಗೂ ನೀವು ಕೊಟ್ಟಿರ್ತಕ್ಕಂಥ ಮನವಿಯನ್ನು PDO ಅವರಿಗೆ ಇತ್ಯರ್ಥ ಮಾಡಲು ಕಳಿಸಿಕೊಡೋದಾಗಿ ಭರವಸೆಯನ್ನು ನೀಡ್ತೀವಿ. Thank you.
ತೋಟದ ಸಿದ್ದಲಿಂಗಸ್ವಾಮಿಗಳ ದಯದಿಂದ ಹೊಸ ಬಂಡವಾಳ ಗ್ರಾಮದಲ್ಲಿ 2020 ಹಾಗೂ 2021ರಲ್ಲಿ 300 ಮನೆಗಳಿಗೆ ಜಾಗ ಮಂಜೂರಾಗಿತ್ತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಿಂದ ಮನವಿ ಸಲ್ಲಿಸಿದ ಫಲಾನುಭವಿಗಳು ಇದರಲ್ಲಿ 61 ಮನೆಗಳನ್ನ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಮೀಸಲಿಟ್ಟಿದ್ದರು. ಅದರಂತೆ 49 ಮಾತ್ರ ಗ್ರಾಮ ಪಂಚಾಯಿತಿಯಲ್ಲಿ ಉತ್ತರವನ್ನ ನೀಡಲಾಗಿತ್ತು. ಹಾಗಾಗಿ ಉಳಿದ 12 ಫಲಾನುಭವಿಗಳಿಗೆ ಉತ್ತರವನ್ನ ನೀಡದ ಹಿನ್ನೆಲೆಯಲ್ಲಿ ಮುಂಡರಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಾರ್ಯಾಲಯದ ಮುಂದೆ ಜಮಾಯಿಸಿದ ಸಂತ್ರಸ್ತರು ಇನ್ನು ಸದ್ಯ ಈ ತಿಂಗಳಿನಲ್ಲಿ ಕೇವಲ 4 ಕುಟುಂಬಗಳಿಗೆ ಉತ್ತರವನ್ನ ನೀಡಿದ್ದು ಉಳಿದ 8 ಫಲಾನುಭವಿಗಳಿಗೆ ನೀಡುತ್ತಿಲ್ಲ. ಕೊಡದೇ ಇದ್ದರೆ ತಾಲೂಕು ಪಂಚಾಯಿತಿ ಮುಂದೆ ಧರಣಿ ಮಾಡುವುದಾಗಿ ನೀಡಿದರು.
ಎರಡನೇ ಸಲ ಕೊಟ್ಟ ಅರ್ಜಿ 15/5/24, ಮೂರನೇ ಸಲ ಕೊಟ್ಟ ಅರ್ಜಿ 24/6/2024. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂಡ್ರಿಗಿ ತಾಲೂಕಿನ ಹೊಸ ಡಂಬಳ ಗ್ರಾಮದಲ್ಲಿ ಪರಮಪೂಜ್ಯ ಶ್ರೀ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಡಂಬಳದಲ್ಲಿ ಹೊಸ ಗ್ರಾಮ ಕಟ್ಟಿಕೊಳ್ಳಲು 300 ಮನೆ ಪ್ಲಾಟ್ಗಳನ್ನು 2001ರಲ್ಲಿ ಮಂಜೂರು ಮಾಡಿಸಿದ್ದು, ಅದರಲ್ಲಿ 61 ಮನೆಗಳು ಪರಿಶಿಷ್ಟ ಜಾತಿ ಮಾದರ ಸಮಾಜದವರಿಗೆ ಪ್ಲಾಟ್ಗಳು ಮಂಜೂರಾಗಿದ್ದವು. ಅದರಲ್ಲಿ ಗ್ರಾಮ ಪಂಚಾಯತಿ ಡಂಬಳದವರು 61 ಮನೆಗಳಿಗೆ ಕೊಡಬೇಕಾಗಿದ್ದು,
ಹಣದ ಆಮಿಷಕ್ಕೆ ನೈಜ ಫಲಾನುಭವಿಗಳಿಗೆ ಮಂಜೂರಾದ ನಿವೇಶನಗಳನ್ನ ಬೇರೆಯವರಿಗೆ ಕೊಡುವ ಕೆಲಸ ಮಾಡ್ತಿದ್ದಾರೆ. ನಮಗಾಗಿ ಇರುವ ಖಾಲಿ ಜಾಗದಲ್ಲಿ ಸದ್ಯ ಗುಡಿಸಲು ಹಾಕಿಕೊಂಡು ಇದ್ದೇವೆ ಎಂದು ಸಂತ್ರಸ್ತರು ಅಳಲು ತೋಡಿಕೊಂಡರು.
ಹೊಸ್ತಂಬಳದಾಗ ಅದೀವ್ರಿ ಸರ ನಾವು. 60 ಮನೆ ಏನು ಇದು 61 ಮನೆ ಆಗ್ಯಾವ್ರಿ ಸರ. ಅದ್ರಾಗ ನಾವು 49 ಮನೆ ಕೊಟ್ಟಾರ್ರಿ ಸರ. ಈಗ ಹೊಳ್ಳಿ ಉತ್ತಾರ ನಮ್ಗೆ 8 ಮನೆ ಮಾತ್ರ ಉತ್ತಾರ ಬಂದಿಲ್ರಿ. ಮೊನ್ನೆ ನಾ ಒಂದು 4 ಕೊಟ್ಟಾರ್ರಿ ಸರ. ಈಗ ಹೊಳ್ಳಿ 8 ಮನೆ ಮಾತ್ರ ಇದ್ರಂತ ಮಾಡಕತ್ತಾರ ನೋಡ್ರಿ.
ಈಗ 61 ಕುಟುಂಬಗಳು ದಲಿತ ಕುಟುಂಬಗಳು ಮಾತ್ರ.
ದಲಿತ ಕುಟುಂಬ.
ಬಡ ಜನರ ಏಳಿಗೆಗಾಗಿ ಸರ್ಕಾರಗಳು ಎಷ್ಟೆಲ್ಲ ಯೋಜನೆಗಳನ್ನ ಜಾರಿಗೆ ತಂದರೂ ಈ ತಳಮಟ್ಟದ ಅಧಿಕಾರಿಗಳು ನಿಜ ಫಲಾನುಭವಿಗಳಿಗೆ ನೀಡದೆ ಹಣದ ಆಮಿಷಕ್ಕೆ ಒಳಗಾಗಿ ತಮ್ಮ ತಮ್ಮನ್ನ ಮಾರಿಕೊಳ್ಳುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರ ಆಗ್ರಹ. Odachappa Tigari, 9 Live News, Gadag.